ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Rajanna, ನಾನು ಬೆಂಗಳೂರಿಂದ ಬಂದಿದ್ದೀನಿ. ಈ ದಿನ ದಿನಾಂಕ 2/7/23ರಂದು ಒನ್ ಡೇ ಆಫ್ಲೈನ್ ಕ್ಲಾಸ್ಗೆ ನಾನು Jayaprakash Nagathihalli ಸಾಹೇಬ್ರ ಆಫೀಸ್ಗೆ ನಾನು ಇವತ್ತು ಭೇಟಿ ನೀಡಿದ್ದೆ. ಈ ದಿನ ಏನು ನಮ್ಮ ಟಾಪಿಕ್ ಸರ್ ಅವರು ಕೊಟ್ಟಿದ್ದಿತ್ತು, ನಿರೂಪಣೆ ಸಂಬಂಧಪಟ್ಟಂಗೆ ನಮ್ಮ ಒಂದು ಟಾಪಿಕ್ ಇತ್ತು. ಈ ನಿರೂಪಣೆಗೆ ಸಂಬಂಧಪಟ್ಟಂಗೆ ಇವತ್ತೆಲ್ಲ ಕೆಲವು ಪರಿಣಿತರು ಬಂದಿದ್ದರು, ನಮ್ಮ ಸೀನಿಯರ್ಸ್ ಬಂದಿದ್ದರು. ಅವ್ರದ್ದೇ ಆದಂಥ ವೇನಲ್ಲಿ ತಮ್ಮ ತಮ್ಮ ಅನುಭವವನ್ನು ಎಕ್ಸ್ಪ್ರೆಸ್ ಮಾಡಿದ್ರು. ಅದರಲ್ಲಿ ಒಂದು ನಮ್ಮ ವೆಂಕಟ ಶ್ಯಾಮ್ ಸರ್ ಅವರು ಬಂದಿದ್ದರು. ಅವರು ವಿವರವಾಗಿ ಈ ಒಂದು ನಿರೂಪಣೆ ಬಗ್ಗೆ ವಿವರವಾಗಿ ಎಕ್ಸ್ಪ್ರೆಸ್ ಮಾಡಿದ್ರು. ಅದರಲ್ಲಿ ಅವರು ಒಂದು ಹೇಳಿದ್ದು ನನಗೆ ತುಂಬ ಇಷ್ಟ ಆಗಿತ್ತು, ಟ್ಯಾಲೆಂಟ್ ವರ್ಸಸ್ ಆ್ಯಟಿಟ್ಯೂಡ್. ಈ ಟ್ಯಾಲೆಂಟ್ ಮತ್ತು ಆ್ಯಟಿಟ್ಯೂಡ್ ಇದ್ರ ಬಗ್ಗೆ ವಿವರವಾಗಿ ಹೇಳಿದಾಗ ನಿಜವಾಗ್ಲೂ ಟ್ಯಾಲೆಂಟ್ ಆ್ಯಂಡ್ ಆ್ಯಟಿಟ್ಯೂಡ್ ಲೈಫಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಯಾವ ರೀತಿಯಾಗಿ ಅದು ತನ್ನದೇ ಆದಂಥ ವ್ಯಕ್ತಿತ್ವ ರೂಪಿಸ್ತದೆ ಅನ್ನೋದು ನಾವು ತಿಳ್ಕೊಂಡು. ಹಾಗೆ ನಮ್ಮ ಇನ್ನೊಬ್ಬರು ಗೆಸ್ಟಾಗಿ ಇವತ್ತು ಬಂದಿದ್ದರು, ಮುರಳೀಧರ್ ಸರ್ ಅಂತ. ಇವರು ಕೂಡ Chief Bengaluru City Traffic Warden chief ಆಗಿದ್ದಾರೆ. ಅವರು ಕೂಡ ತಮ್ಮದೇ ಆದಂಥ ವೇನಲ್ಲಿ ತಮ್ಮದೇ ಆದಂಥ ಒಂದು ಮಾತಿನ ಶೈಲಿಯಿಂದ ಈ ನಿರೂಪಣೆ ಅಂದರೇನು, ನಿರೂಪಣೆಗೆ ಇರಬೇಕಾದ ಅರ್ಹತೆ ಏನು, ವಿಶೇಷತೆ ಏನು, ಇವೆಲ್ಲನೂ ಕೂಡ ನಮಗೆ ವಿವರವಾಗಿ ಅರ್ಥೈಸಿದ್ರು. ನಿಜವಾಗಲೂ ನಾವು ಈ ಒಂದು ನಿರೂಪಣೆ ಮತ್ತು ಈ ಕಮ್ಯುನಿಕೇಷನ್ ಸಂಬಂಧಪಟ್ಟಂಗೆ ಏನು ಕಲೀಲಿಕ್ಕೆ ಬಂದಿದ್ದೋ ಕೆಲವೊಂದು ಉಪಯುಕ್ತವಾದ ಮಾಹಿತಿ ಇವತ್ತು ನಾನು ತಿಳ್ಕೊಂಡೆ. ಅದ್ರ ಜೊತೆಯಲ್ಲಿ ನಮ್ಮ JP sir ಕೂಡ ಬೆಳಗ್ಗೆಯೂ ಕೂಡ ಬೆಳಗ್ಗೆಯಿಂದ ನಮಗೆ ಈ ಒಂದು ಕೋರ್ಸ್ ಸಂಬಂಧಪಟ್ಟಂಗೆ ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡಿ ನಮಗೆ ಗೊತ್ತಿಲ್ಲದಂತಹ ಅನೇಕ ವಿಷಯಗಳನ್ನು ನಾವು ತಿಳಿದುಕೊಂಡು ಈ ನಮ್ಮ ಮುಂದಿನ ಭವಿಷ್ಯಕ್ಕೆ, ನಮ್ಮ ಮುಂದಿನ ಈ ಒಂದು ಸಂವಹನ ನಡೆಸುವ ಒಂದು ಪ್ರಕ್ರಿಯೆಯಲ್ಲಿ ಒಂದು ಬಹಳ ಒಂದು ಯಶಸ್ವಿಯಾಗಲಿ ಅಂತ ನಮಗೆಲ್ಲ ಆಶಿಸಿದ್ರು. ನಿಜವಾಗಲೂ ನಮಗೆ ತುಂಬ ತುಂಬ ಒಂದು ಖುಷಿಯಾಯಿತು, ಚೆನ್ನಾಗಿ ಕಲಿತು. ದಯವಿಟ್ಟು ಯಾರು ತಮ್ಮ ವೃತ್ತಿ ಜೀವನದಲ್ಲಿ ಏನಾದರೂ ಯಶಸ್ಸು ಕಾಣಬೇಕು ಅಂದರೆ ಈ ಕಮ್ಯುನಿಕೇಷನ್ ವೆರಿ ಇಂಪಾರ್ಟೆಂಟ್ ಪಾತ್ರ ವಹಿಸ್ತದೆ. ದಯವಿಟ್ಟು ಇದುವರೆಗೂ ಯಾರೂ ಕೂಡ ಇನ್ನೂ ನಾನು ಕಲಿಬೇಕು, ಇನ್ನೂ ನಾನು ಸೇರಿಕೊಂಡಿಲ್ಲ ಅಂತ ಯಾರಾದರೂ ಈ ಒಂದು ಇದ್ದರೆ ದಯವಿಟ್ಟು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳಕ್ಕೆ ಹೋಗಬೇಡಿ. ಇವತ್ತೇ ನೀವು ಬಂದು ಇಂತಹ ಅನೇಕ ಕ್ಲಾಸ್ಗಳು ನಡೀತವೆ, ಆಫ್ಲೈನ್ ಆ್ಯಂಡ್ ಆನ್ಲೈನ್. ಹಾಗಾಗಿ ಈ ಕೂಡಲೇ ನಮ್ಮ ನಾಗತಿ JP sir ಅವರ ಒಂದು ಆಫ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಿ ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳುತ್ತಾ thank you, ನಮಸ್ಕಾರ.